ಬೈಟು ಬೇಕು, ಬೈಟು ಬೇಕು, 1 by 2 ಬೇಕು ನಾಗಿನ್.
ಚಾಚು ಚಾಚು ನಾಗನ ದೋಚು ದೋಚು ನಶೆಯನ್ನ ಕೊಡುವ ಸ್ವೀಟು ಪಾಯ್ಸನ್ನ ಬಿಟ್ರೆ ಸಿಗದಿನ್ನ.
Stop. Change the beat.
ತುಪ್ಪ ಬೇಕಾ ತುಪ್ಪ, ತುಪ್ಪ ಬೇಕಾ ತುಪ್ಪ, ನಾಟಿ ತುಪ್ಪ, ಖಾಟಿ ತುಪ್ಪ, ಬಿಸಿ ಬಿಸಿ ತುಪ್ಪ, ಬಿಸಿ ಬಿಸಿ ತುಪ್ಪ, ತುಪ್ಪ ತುಪ್ಪ ತುಪ್ಪ.
ನಾನ್ ಯಾರು ಗೊತ್ತೇನ?
ಯಕ್ಕ ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ. ಯಕ್ಕ ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ.
ಮಾವ ಈ ಮೈ ಕಟ್ಟು ಪಸಂದಾಗಿಲ್ವಾ, ರಸಿ ಚಿಕ್ಕವಳಾದ್ರೂ ಮದುವೆ ಆದ್ರೆ ಮಕ್ಕಳೇ ಆಗಲ್ವಾ.
ಮದ್ವೆಗ್ ಮುಂಚೆ ಎಲ್ಲಾ ಹೆಕ್ಳು ಹ್ಯಾಪಿ, ಆಮೇಲೆ ಸುತ್ಕೋಬೇಕು ಕಿತ್ತೋಗಿರೋ ಚಾಪಿ. ಹಿಂಗೆ ನುಲಿ ಬೇಡ ಏರುತ್ತೆ BP, ಹಿಂಗೆ ನುಲಿ ಬೇಡ ಏರುತ್ತೆ BP. ನೀ ಯಾವೋನ್ಗೆ, ನೀ ಯಾವೋನ್ಗೆ, ನೀ ಯಾವೋನ್ಗೆ ಹಾಕ್ತೀಯ ಟೋಪಿ ಟೋಪಿ ಟೋಪಿ. ಯಕ್ಕ ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ, ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ.
ಬರ್ಲಿ ಜೋರಾದ ಚಪ್ಪಾಳೆ for Ragini. Welcome to Kanakagiri Utsava Ragini ಅವರೇ.
ಪ್ರೀತಿಯ ಸ್ವಾಗತ, ಸುಸ್ವಾಗತ ಅಂತ ಹೇಳ್ತಾ Ragini madam, thank you so much.
ಆದ್ರೂ ಯಾಕೆ ನಮಗೆ ಸ್ವಲ್ಪ ಡಿಸಪಾಯಿಂಟ್ ಮಾಡಿದ್ರಿ ಅಲ್ಲ ನೀವು?
ನಮಸ್ಕಾರ ನನ್ನ ಪ್ರೀತಿಯ ಫ್ಯಾಮಿಲಿ ಮೆಂಬರ್ಸು, ಇನ್ನೊಂದು ಸ್ವಲ್ಪ ಜೋಶ್ ಬರ್ಲಿ. ನಮಸ್ಕಾರ. ನನ್ ನೋಡಿ ಖುಷಿ ಆಗ್ತಾ ಇಲ್ವಾ ನಿಮ್ಗೆ? ಆಗ್ತಾ ಇದೆ ಇಲ್ವಾ?
ನೋಡ್ರಿ, ಈ ಕಡೆಯಿಂದ ನಮಸ್ಕಾರ ಹೇಳಿದ್ರೆ ವಾಪಸ್ ನೀವು ಪ್ರತಿ ನಮಸ್ಕಾರ ಹೇಳಿದ್ರೆ ನಮ್ಗೆಲ್ಲ ಒಂದು ಸತ್ಕಾರ. ಜೋರಾಗಿ ಹೇಳಿ. ಈಗ ನಮಸ್ಕಾರ ಮತ್ತೆ ಹೇಳ್ತಾರೆ ಎಲ್ಲರೂ ಕೂಡ ನಮಸ್ಕಾರ.
ಓಕೆ, ಇವಾಗ ಅವರು ಒಂದು ತುಂಬಾ ಒಳ್ಳೆ ವರ್ಡ್ ಹೇಳ್ಕೊಟ್ಟಿದ್ದಾರೆ ನನಗೆ, ಶರಣ್ರಿ. ಯಾವತ್ತು ಕಲೀತಾ ಇರ್ಬೇಕು. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಎಲ್ಲ ಡಿಗ್ನಿಟರೀಸ್ಗೆ ನನ್ನ ನಮಸ್ಕಾರಗಳು, ವಂದನೆಗಳು. ನನ್ನ ಪ್ರೀತಿಯ ಫ್ಯಾನ್ಸು, ಇಲ್ಲಿ ಬಂದಿರೋ ಪ್ರತಿಯೊಬ್ಬರು ಫ್ಯಾಮಿಲಿ ಮೆಂಬರ್ ಅಂತಾನೆ ಹೇಳ್ಬೋದು. ನೀವು ಮನೆಯವರು, ನೀವು ಮನೆ ಫ್ಯಾಮಿಲಿಯವ್ರ ಥರ. ಸೊ ಎಲ್ರಿಗೂ ತುಂಬ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಆಯ್ತು ಆಯ್ತು ಆಯ್ತು, ನಾನೇ ಬಂದು ಹಾಯ್ ಮಾಡ್ತೀನಿ ಅಲ್ಲಿ. ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ ಇಷ್ಟು ದೊಡ್ಡ ಮಟ್ಟಿಗೆ ಮಾಡಿರುವಂಥ, ಇಷ್ಟು ದೊಡ್ಡ ಮಟ್ಟಿಗೆ ಅಂತ. ಒಂದ್ ನಿಮಿಷ ಅಪ್ಪ, ಏನಪ್ಪ, ಹಾ ಒಂದ್ಸತಿ ಆಯ್ತಲ್ವಾ, ಇವಾಗ ಸುಮ್ಮನೆ ಕೂತ್ಕೋಬೇಕು, ಒಂದ್ 2 ನಿಮಿಷ ಮಾತಾಡೋಕೋ. ಸೊ ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು ನಿಮ್ಮೆಲ್ಲರೂ ನೋಡಿ ಮೀಟ್ ಮಾಡಿ. ಏನ್ ತರ್ತಾ ಇದಾರಪ್ಪ?
ಏನಿಲ್ಲ madam, that will go to back stage.
Okay, ಚೆನ್ನಾಗಿದ್ದೀರಾ? ಬಿಡಿ, ಒಂದ್ ಸ್ವಲ್ಪ ಎಂಜಾಯ್ ಮಾಡೋಣ, ಮಾತಾಡೋಣ ಒಂದ್ ಸ್ವಲ್ಪ ಅಲ್ವಾ? 12 ಗಂಟೆ ಆಗಿದೆ, ನನಗೆ ಗೊತ್ತಾಯ್ತು ಜಾತ್ರೆ ನಡೀತಾ ಇದೆ, ಮಹೋತ್ಸವ ಉತ್ಸವ ನಡೀತಾ ಇದೆ. ಇಷ್ಟು ಒಳ್ಳೆ ರೀತಿಯಲ್ಲಿ ನಮ್ಮ ನಿಮ್ಮ ಎಲ್ಲರೂ ಪ್ರೀತಿಯ ಸರ್ ಮಾಡಿರೋದು ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಫಂಕ್ಷನ್ ಇದೆ. ಸೊ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ ಇಲ್ವಾ? ಬನ್ನಿ, ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೇಡ ಒಂದ್ ಸ್ವಲ್ಪ ಬ್ಯಾಕ್ ಸ್ಟೇಜ್ ಹಾಕಕ್ಕೆ ಅಲ್ವಾ?
ಓಕೆ, ಸೊ ಇಲ್ಲಿ ನಿಮ್ ಎಲ್ರಿಗೋಸ್ಕರ ಒಂದು ದೊಡ್ಡ ಅಮೇಝಿಂಗ್ ಸೆಟಪ್ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ನಾನು ಇಲ್ಲಿ ಬಂದಿರುವಂಥ ನಿಮ್ ಎಲ್ರಿಗೂ ತುಂಬ thanks ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಉಗಾದಿ ಹಬ್ಬನೂ ಬರ್ತಾ ಇದೆ. ಆದಷ್ಟು ಬೇಗ ಈ ವರ್ಷ ಎಲ್ರಿಗೂ ತುಂಬ ಚೆನ್ನಾಗಿರ್ಲಿ, ಯಾವತ್ತೂ ನಗ್ನಗ್ತಾ ಇರಿ. ಇದೇ ರೀತಿಯಲ್ಲಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕನ್ನಡ ಸಿನಿಮಾಗಳ ಮೇಲೆ ಇರಲಿ. ಉಗಾದಿ ಬರ್ತಾ ಇದೆ, ಅದಾದ್ಮೇಲೆ ಉಗಾದಿ ಬರ್ತಾ ಇದೆ. ಶಿವರಾತ್ರಿ ಬಗ್ಗೆ ಮಾತಾಡ್ತಾ ಇಲ್ಲ, ಉಗಾದಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಉಗಾದಿ ನಮ್ಮ ಹಬ್ಬ. ಸೊ ಅದೇ ಒಂದು ಹೊಸ ವರ್ಷ, ಒಂದು ಹೊಸ ಸೀಸನು ಎಲ್ರಿಗೂ, ರೈತರಿಗಾಗ್ಲಿ ಎಲ್ಲ ಕೆಲಸ ಮಾಡೋರ್ಗಾಗ್ಲಿ ಹೊಸ ಸೀಸನ್ ಬರ್ತಾ ಇದೆ. ತುಂಬ ಚೆನ್ನಾಗಿರ್ಲಿ ವರ್ಷ ಎಲ್ರಿಗೂ. ಆ್ಯಂಡ್ ಇದೇ ರೀತಿಯಲ್ಲಿ ನಿಮ್ಮ ನಿಮ್ಮ ಕೆಲಸವನಲ್ಲಿ ನಿಮ್ಮ ಏನೇನು ಆಸೆ ಪಟ್ಟಿದ್ದೀರಾ, ನೀವು ಏನೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದೆಲ್ಲ ಸಂಪೂರ್ಣ ಆಗಲಿ ನನ್ನ ಬೇಡ್ಕೋತೀನಿ, ಕೇಳ್ಕೋತೀನಿ ಯಾವತ್ತೂ. ಆ್ಯಂಡ್ ನಿಮ್ಮ ಪ್ರೀತಿ ಪ್ರೋತ್ಸಾಹ, ನಿಮ್ಮ ಎಂಕರೇಜ್ಮೆಂಟ್ ಕನ್ನಡ ಸಿನಿಮಾದಲ್ಲಿ ನಮ್ಮೆಲ್ಲರ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಇರಲಿ. ಯಾವತ್ತು ಕನ್ನಡ ಸಿನಿಮಾಗಳು ನೋಡ್ತಾ ಇರಿ. ನಂದು ಬಹುಶಃ ಈ ವರ್ಷ 2 ಕನ್ನಡ, 2 ತೆಲುಗು ಮತ್ತು 2 ಹಿಂದಿ ರಿಲೀಸ್ ಆಗ್ತಿದೆ ಪಿಕ್ಚರ್ಗಳು. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅದಕ್ಕೆ. ಆ್ಯಂಡ್ ನಾನು ಕರೆದಿರುವಂಥ ಶಿವರಾಜ್ ಸರ್ಗೆ ನಾನು ತುಂಬ ಹೃದಯಪೂರ್ವಕ ಧನ್ಯವಾದಗಳು ಸರ್. ನೀವು ಇಷ್ಟು ದೊಡ್ಡ ಮಟ್ಟಿಗೆ ಇಷ್ಟು ಅಮೇಝಿಂಗ್ ಆಗಿರೋದು ಒಂದು ಸಂಭ್ರಮವನ್ನ ಮಾಡಿದ್ದೀರಾ. ನಿಮ್ಮ ಜನಕ್ಕೆ ತುಂಬಾನೇ ಖುಷಿ ಆಗ್ತದೆ. ನಿಮ್ಮ ಫ್ಯಾಮ್ಲಿಗೆ ಅವತ್ತು ದೇವರು ತುಂಬ ಚೆನ್ನಾಗಿಟ್ಟಿರಲಿ. I think ನಿಮ್ಮ ಮಗನ್ನ ಮೀಟ್ ಮಾಡಿದ್ದೀನಿ ಜಸ್ಟ್ ಇವಾಗ recent I just met him back stage. So all the best sir ನಿಮಗೆ. ನೀವು ಇಷ್ಟು ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಸೊ ಆದರೂ ನಿಮ್ಗೆ ಚೆನ್ನಾಗಿರ್ಲಿ, ಎಲ್ಲ ತುಂಬ ಚೆನ್ನಾಗಿರ್ಲಿ, ನಿಮಗೆ ದೇವರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ. ಓಕೆ ಗೈಸ್, ಜೋಶ್ ಬಂದಿಲ್ಲ ಅಂದ್ರೆ ನಾನು ಹೋಗ್ತೀನಿ ಅಷ್ಟೇ. ಅದು 3-4 ಸತಿ ಅಷ್ಟೇ ಮಾಡೋದು, ಒಂದ್ ಸ್ವಲ್ಪ ಫ್ಲೈಯಿಂಗ್ ಕಿಸ್ ಒಂದೇ ಸತಿ ಬರುತ್ತೆ ನೋಡಿ. ಇಲ್ಲಿ ಜೋಶ್ ಜಾಸ್ತಿ ಇದೆ, ಚೆನ್ನಾಗಿದೆ. ಅಲ್ಲಿ ಯಾರು ಕಿಚ್ಚಾಡ್ತಾನೆ ಇಲ್ಲ.
ಇಲ್ಲಿ ಜೋಶ್ ಬಂದ್ಬಿಟ್ಟು ಎಲ್ಲ ನಿಂತ್ಕೊಂಡ್ಬಿಟ್ರು ಹಾಗೆ.
Very good, very proud of you. ನಿಮಗಿದೆ ಹಂಗೆ ಜೋಶ್ ಇರ್ಬೇಕು. ಜೋಶ್ ಇದ್ರೆ, ಖುಷಿ ಇದ್ರೆ, ಎಕ್ಸೈಟ್ಮೆಂಟ್ ಇದ್ರೆ ಜೀವನದಲ್ಲಿ ಚೆನ್ನಾಗಿರ್ತೀವಿ ನಾವು. ಇಲ್ಲಿ ನೋಡಿ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ಕೇಳಿಸ್ತಾ ಇಲ್ಲ ನನಗೆ.
ಓಕೆ, ಬನ್ನಿ, ನನ್ನ ಫೋನಲ್ಲಿ ಒಂದು ವಿಡಿಯೋ ತಗೊಳ್ಳೋಣ. ಎಲ್ರದು ಹಾಯ್ ಮಾಡ್ತೀರಾ?
Yes, sure. ಹಾಗೆ ವೇದಿಕೆ ಮೇಲೆ ಶಿವರಾಜ್ ತಂಗಡಿಯವರು, ವಿದ್ಯಾ ಶಿವರಾಜ್ ತಂಗಡಿಯವರು, ಹಾಗೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ವೇದಿಕೆ ಮೇಲೆ ಬಂದು ಗೌರವವನ್ನು ಸಮರ್ಪಣೆ ಮಾಡಬೇಕಾಗಿ ವಿನಂತಿ ಮಾಡ್ಕೋತೀನಿ ಶ್ರೀಮತಿ ಸಾವಿತ್ರಿಯವರು.
ಹಾ.
ಸೊ ವಿಡಿಯೋ, ರಾಗಿಣಿಯವರ ಫೋನಲ್ಲಿ ಒಂದು ವಿಡಿಯೋ, ಕನಕಗಿರಿಯ ವಿಡಿಯೋವನ್ನ ಈಗ ತಗೋತಾ ಇದ್ದಾರೆ. ಅದಾದ ನಂತರ
Kanakagiri Utsava, you ready? ಜೋಶ್ ಜೋಶ್ ಬೇಕು ನನಗೆ. ಎಲ್ರು ಕೈ ಮೇಲೆ ಬರ್ಬೇಕು. ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ, ಕಾಣಿಸ್ತಾ ಇದೆ ನೋಡಿ. ಜೋಶ್ ಕಮ್ಮಿ ಆಗ್ಬಾರ್ದು.
ಎಸ್, ನಾಳೆ ಎಲ್ಲರೂ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ರಾಗಿಣಿ ಅಕೌಂಟ್ ಲಾಗಿನ್ ಆಗ್ತಾರೆ ಅಂತ ಹೇಳ್ತಾ, ಗಾಯತ್ರಿ ಮೇಡಮ್ ದಯವಿಟ್ಟು ಬರಬೇಕು, ಗೌರವನ ಸಮರ್ಪಣೆ ಮಾಡಬೇಕು ರಾಗಿಣಿ ದ್ವಿವೇದಿ ಅವರಿಗೆ ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ವೆರಿ ಗುಡ್ ಚಿನ್ನ, I am very proud of you. ಈ ಕಡೆ ಎಲ್ಲ ಹುಡುಗರು ಚಿನ್ನದ ತರ ತುಂಬಾ ಚೆನ್ನಾಗಿ ಲೌಡ್ ಸ್ಕ್ರೀನ್ ಮಾಡ್ತಿದ್ದಾರೆ. Very good,
Thank you, ಧನ್ಯವಾದಗಳು Madam, ದಯವಿಟ್ಟು ಬರಬೇಕು.
thank you.
ರಾಗಿಣಿ ಅವರಿಗೆ ಕನಕಗಿರಿಯ ಪರವಾಗಿ ಗೌರವ ಸಮರ್ಪಣೆ. ಹೆಂಗೆ ನಿಂತ್ಕೊಂಡ್ರು ಹಂಗೆ ಕೂತ್ಕೊಂಡ್ಬಿಡ್ಬೇಕು ನಾವೆಲ್ಲರೂ ಕೂಡ, ಎಲ್ಲರೂ ಹಾಗೆ ಕೂತ್ಕೋಬೇಕು.
Thank you so much ಧನು. ಏನ್ ವಿಷಯ ಗೊತ್ತಾ, ಇಲ್ಲಿ ನಮ್ಮ ತಂಗಡಗಿ ಸರ್ ಅವರು ಟೀಚರ್ ಆಗಿ ಅವ್ರಿಗೆಲ್ರಿಗೂ ಹಿಂಗೆ ಇರ್ಬೇಕು ಕಾರ್ಯಕ್ರಮ ಮುಗಿಯೋವರೆಗೂ ಅಂತ ಆರ್ಡರ್ ಮಾಡಿದಾದ್ಮೇಲೆ ಮೇಷ್ಟ್ರು ಮಾತನ್ ಕೇಳ್ದಲೇ ಇರ್ತಾರ? And thank you so much Ragini ಅವರೇ, ಇವತ್ತಿನ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ. ಒಂದು ಪರ್ಫಾರ್ಮೆನ್ಸ್ ಅನ್ನ ಕೂಡ ಮಾಡಿದ್ರು ನಮ್ಮ ಎಲ್ಲ ಕನಕಗಿರಿಯ ಜನತೆಗೋಸ್ಕರ. Thank you so much ಅಂತ ಹೇಳ್ತಾ.